ಬಹುಮತವನ್ನು ಪಡ್ಕೊಂಡು ಸರ್ಕಾರ ರಚನೆ ಮಾಡುವಂತ ದಿಶೆಯಲ್ಲಿ ಹೊರಟಿದೆ. ಈ ಎರಡೂ ಉಪಚುನಾವಣೆಗಳ ಬಗ್ಗೆ ಆಮ್ ಆದ್ಮಿ ಪಕ್ಷ ಒಂದು ಸ್ಪಷ್ಟವಾದಂತಹ ಒಂದು ನಿಲುವನ್ನು ವ್ಯಕ್ತಪಡಿಸುತ್ತೆ. ಏನು ಅಂತ ಹೇಳಿದ್ರೆ, ಈ ಎರಡೂ ಚುನಾವಣೆಗಳಲ್ಲಿ ಒಂದು ನೀವು ಆಶ್ಚರ್ಯಕರವಾದಂತಹ ಸಂಗತಿನ ಗಮನಿಸಬಹುದು. ಏನು ಇವತ್ತು ಎರಡು ರಾಜ್ಯಗಳ ಚುನಾವಣೆ ಮತ್ತು ಅನೇಕ ಕ್ಷೇತ್ರಗಳಲ್ಲಿ ವಿಧಾನಸಭಾ ಚುನಾವಣೆಗಳು ಮತ್ತು ಎರಡು ಸಂಸತ್ ಕ್ಷೇತ್ರದಲ್ಲಿ ಚುನಾವಣೆ ನಡೀತು. ಒಂಬತ್ತು ಕೋಟಿಗೂ ಹೆಚ್ಚು ಜನ ಮತದಾರರು ತಮ್ಮ ಮತವನ್ನ ಚಲಾಯಿಸಿದ್ರು. ಆದರೆ ಇದರಲ್ಲಿ ಇವತ್ತು ಅತ್ಯಂತ ನಾಚಿಕೆ ಪಡುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷ ಇವತ್ತು ರಾಷ್ಟ್ರೀಯ ಪಕ್ಷಗಳು ಅಂತ ಇವತ್ತು ಬೀಗ್ತಾ ಇದೆ. ಸಂಪೂರ್ಣವಾದಂತಹ ಮಾಧ್ಯಮಗಳ ಚರ್ಚೆಗಳು ಕೇವಲ ಆ ಎರಡೂ ಪಕ್ಷಗಳ ಪರವಾದಂತಹ ಚರ್ಚೆಗಳು, ನಿಲುವುಗಳ ಬಗ್ಗೆ ಇರುತ್ತೆ. ಆದರೆ ಈ ದೇಶದ ಜನ ಇವತ್ತು ಪ್ರಾದೇಶಿಕ ಪಕ್ಷಗಳ ಜೊತೆ ಇವತ್ತು ಇದ್ದಾರೆ. ತಮ್ಮ ತಮ್ಮ ರಾಜ್ಯಗಳಲ್ಲಿ ಸ್ಥಳೀಯವಾದಂತಹ ವಿಚಾರಗಳನ್ನ ಪರಿಹರಿಸ್ಕೊಬೇಕಂತಿದ್ರೆ ರಾಷ್ಟ್ರೀಯ ಪಕ್ಷಗಳು ಇವತ್ತು ಸಂಪೂರ್ಣ ವೈಫಲ್ಯಗೊಂಡಿವೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಸ್ಥಳೀಯ ಪಕ್ಷಗಳಿಗೆ ಇವತ್ತು ಆದ್ಯತೆಯನ್ನ ಪ್ರತಿಯೊಂದು ರಾಜ್ಯದಲ್ಲೂ ನೀಡ್ತಾ ಇದ್ದಾರೆ. ಇವತ್ತು ಈ ಎರಡು ಪಕ್ಷಗಳಿಗೆ ಕೇವಲ ಮೂರುವರೆ ಕೋಟಿ ಮತ ಬಂದಿದೆ, ನಾಲ್ಕೂವರೆ ಕೋಟಿ ಮತ ಬಂದು ಇವತ್ತು ನಿಮ್ಗೆ ಶಿವಸೇನೆ ಇರಬಹುದು, ಎನ್ ಸಿ ಪಿ ಇರಬಹುದು, ಜಾರ್ಖಂಡ್ ಮುಕ್ತಿ ಮೋರ್ಚಾದಂತಹ ಪ್ರಾದೇಶಿಕ ಪಕ್ಷಗಳಿಗೆ ಇವತ್ತು ಬಂದಿದೆ. ಪ್ರಾದೇಶಿಕ ಪಕ್ಷಗಳನ್ನ ನೀವು ಎಷ್ಟೇ ಒಡೆದ್ರೂ ಸಹ ಈ ರಾಷ್ಟ್ರೀಯ ಪಕ್ಷಗಳು ಪುನಃ ಅಲ್ಲಿನ ಜನ ಪ್ರಾದೇಶಿಕ ಪಕ್ಷಗಳನ್ನೇ ಆಯ್ಕೆ ಮಾಡ್ತಾ ಇದ್ದಾರೆ ಅನ್ನೋದು ಈ ಒಂದು ಎರಡು ಚುನಾವಣೆಗಳ ಫಲಿತಾಂಶದ ಒಂದು ಸಾರಾಂಶ ಆಮ್ ಆದ್ಮಿ ಪಕ್ಷದ ಪರವಾಗಿ ನಾವು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇದರಲ್ಲಿ ಎರಡೂ ಪಕ್ಷಗಳು ಏನು ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಬೀಗುವಂತಹ ಒಂದು ಯಾವುದೇ ಒಂದು ಪ್ರಮೇಯ ಇರೋದಿಲ್ಲ. ತದನಂತರದಲ್ಲಿ ಕೆಲವೊಂದು ಮಾಧ್ಯಮಗಳಲ್ಲಿ ನಾವು ಸಹ ನೋಡಿದ್ವಿ, ಈ ಬಿಜೆಪಿಯವರ ನಾಗಾಲೋಟ ಬಿಜೆಪಿಯವರ ನಾಗಾಲೋಟ ಮುಂದಿನ ಫೆಬ್ರವರಿ ನಡೆಯುವಂತಹ ದೆಹಲಿ ಚುನಾವಣೆಯಲ್ಲೂ ಸಹ ನಾಗಾಲೋಟ ಮುಂದುವರಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ, ನಾನು ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ದಯವಿಟ್ಟು ಪ್ರಾದೇಶಿಕ ಪಕ್ಷಗಳ ಒಂದು ಇವತ್ತು ಮುಖ್ಯ ಪಾತ್ರ ಇವತ್ತು ದೇಶದಲ್ಲಿ ಬರ್ತಾ ಇದೆ. ಸನ್ಮಾನ್ಯ ಅರವಿಂದ್ ಕೇಜ್ರಿವಾಲ್ ರವರು ಏನಿವತ್ತು ದೆಹಲಿ ರಾಜ್ಯದಲ್ಲಿ ಮಾಡಿರುವಂತಹ ಶಿಕ್ಷಣ ಕ್ರಾಂತಿ, ಆರೋಗ್ಯ ಕ್ರಾಂತಿ, ಉಚಿತವಾದಂತಹ ವಿದ್ಯುತ್, ಉಚಿತವಾದಂತಹ ಕುಡಿಯುವ ನೀರು, ತೀರ್ಥಕ್ಷೇತ್ರ ಯೋಜನೆಗಳು ಮತ್ತು ಕ್ಯಾಶ್ ಬೆನಿಫಿಟ್ಸ್ ಯೋಜನೆಗಳು ಸೇರಿದಂತೆ ಪಾರದರ್ಶಕವಾದಂತಹ ಒಂದು ಆಡಳಿತವನ್ನು, ಜನಪರವಾದಂತಹ ಆಡಳಿತವನ್ನ ನೀಡಿ ಹತ್ತು ವರ್ಷಗಳ ಕಾಲ ಆಗಿದೆ. ಇವತ್ತು ದೇಶದಲ್ಲಿ ಎಲ್ಲರೂ ಸಹ ಇವತ್ತು ಲಡ್ಕಿ ಬೆಹನ್ ಇರ್ಬೋದು, ಲಾಡ್ಲಿ ಬೆಹನ್ ಅವರು ಇರ್ಬೋದು, ಈ ಯೋಜನೆಗಳಿಂದ ಗೆಲ್ಲುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಇವತ್ತು ರಾಷ್ಟ್ರೀಯ ಪಕ್ಷಗಳಿಗೆ ಬಂದೊದಗಿದೆ. ಇದನ್ನ ರೇವಡಿ ಕಲ್ಚರ್ ರೇವಡಿ ಕಲ್ಚರ್ ಅಂತ ಹೇಳ್ಕೊಳ್ತಾ ಇದ್ದಂತಹ ರಾಷ್ಟ್ರೀಯ ಪಕ್ಷಗಳು ನಾಚಿಕೆ ಮಾನ ಮರ್ಯಾದೆ ಇಲ್ದಿರ ಇವತ್ತು ಅವರೇ ಒಂದು ಖುದ್ದಾಗಿ ಸರ್ಕಾರಗಳೇ ನಿಂತ್ಕೊಂಡು, ಚುನಾವಣೆಯ ಮುಂಚೆ ಸರ್ಕಾರಗಳೇ ನಿಂತ್ಕೊಂಡು ಇದನ್ನು ಹಂಚುವಂತಹ ಒಂದು ಪ್ರಮೇಯ ಇವತ್ತು ದುಸ್ಥಿತಿ ಅವ್ರಿಗೆ ಬಂದಿದೆ. ಆ ರೀತಿಯ ದುಸ್ಥಿತಿ ಆಮ್ ಆದ್ಮಿ ಪಕ್ಷಕ್ಕೆ ಬಂದಿಲ್ಲ. ಹತ್ತು ವರ್ಷಗಳಿಂದ ನಾವು ಇಷ್ಟೆಲ್ಲ ಪ್ರಾಮಾಣಿಕವಾದಂತಹ ಯೋಜನೆಗಳನ್ನ ಈ ದೆಹಲಿ ಜನತೆಗೆ ನೀಡ್ತಾ ಇದ್ರು ಸಹ ಇವತ್ತು ನಾವು ಸರ್ಪ್ಲಸ್ ಬಜೆಟ್ ಕೊಡ್ತಾ ಇದ್ದೀವಿ, ಲಾಭದಾಯಕವಾದಂತಹ ಬಜೆಟ್ ನೀಡ್ತಾ ಇದ್ದೀವಿ ಹೊರತು ಯಾವುದೇ.